ನೋಡಿ, ಅಪ್ಲಿಕೇಶನ್ ಆಗಿರೋದು ಹಾಗೇ ಬರ್ತಿದೆ ನೋಡಿ. ಕ್ಲೀನ್ ಮಾಡಿಲ್ಲ ನೋಡಿ, ಪಾಚಿ ಕಟ್ಟಿರೋದೆಲ್ಲ ಹಂಗೆ ನೋಡಿ, ಪಾಚಿ ಕಟ್ಟಿರೋದು ಹಾಗೆ ಕೋಟಿಂಗ್ ಮಾಡಿದ್ದಾರೆ ನೋಡಿ, ಕಾಣ್ತಿದೆಯಾ ನೋಡಿ. ಈಗ ನಾವು ಸಾರೋ ಮೇಲಿದ್ದೀವಿ ನೋಡಿ, ನೋಡಿ ಕಾಣ್ತಿದೆಯಾ ನೋಡಿ. ಪಾಚಿ ಕಟ್ಟಿರೋ ಸರ್ಫೇಸ್ ಕ್ಲೀನ್ ಆಗಿಲ್ಲ, ಕಾಣ್ತಿದೆಯಾ ನೋಡಿ. ಪಾಚಿ ಕಟ್ಟಿರೋದು ಕ್ಲೀನಿಂಗ್ ಆಗಿಲ್ಲ, ಇದೆಲ್ಲ ಹಾಗೆ ಪೈಂಟ್ ಮಾಡಿದ್ದಾರೆ ನೋಡಿ. ನೋಡಿ, ನೀವು ಹಾಕಿರೋ ಬಂಡವಾಳ ಎಲ್ಲ ವೇಸ್ಟು. ಇಷ್ಟೆಲ್ಲ ದುಡ್ಡು ಹಾಕಿದ್ದೀರ ನೋಡಿ, ಎಲ್ಲ ಈ ಥರ ಯಾವ್ದು ಬರ್ತಿದೆಲ್ಲ ಚೆಕ್ ಮಾಡಿ ನಾವು ಮಾಡಬೇಕಾಗತ್ತೆ ಮತ್ತೆ ನೋಡಿ. ನಾನು ಅದಕ್ಕೆ ಹೇಳಿದ್ದು ನಿಮಗೆ, ಪೇಂಟ್ ಮಾಡಬೇಡಿ, ಡ್ಯಾಮ್ ಗಾರ್ಡ್ ಹಾಕ್ಸ್ಬೇಡಿ, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ನೋಡಿ. ನೋಡಿ ಕಾಣ್ತಿದ್ಯಾ? ಈಗ ಫಸ್ಟ್ ಫ್ಲೋರ್ ನಿಯರೆಸ್ಟ್ ಸೆಕೆಂಡ್ ಫ್ಲೋರಲ್ಲಿ ಇದ್ದೀನಿ ನಾನು ನೋಡಿ. ನೋಡಿ ಕಾಣ್ತಿದೆಯಾ? ಅದಕ್ಕೋಸ್ಕರ ಸರ್ಫೇಸ್ ಕ್ಲೀನ್ ಆಗಿದ್ದರೆ ನೀವೇನೇ ಕೋಟಿಂಗ್ ಮಾಡಿದ್ರು ಕೂಡ ಅದು ಬಾಂಡಿಂಗ್ ಆಗುತ್ತೆ. ಸರ್ಫೇಸ್ ಕ್ಲೀನಿಂಗ್ ಆಗಿಲ್ಲ ಅಂದರೆ ನೋಡಿ ಈ ರೀತಿ ನೋಡಿ ಬರ್ತಿದೆಯಾ ನೋಡಿ. ಇಷ್ಟೆಲ್ಲ ಬಂಡವಾಳ ಹಾಕಿ ಏನು ಪ್ರಯೋಜನ ನೋಡಿ ನೋಡಿ. ಸೊ ಹಾಗಿದೆ, ಹೀಗಿದೆ. ಸೊ ನಾವು ಇದು ಚೆಕ್ ಮಾಡಬೇಕು ನಾವು ನೋಡಿ ಬರ್ತಾಯಿದೆ ನೋಡಿ. ನೋಡಿ ಇವಾಗ ಸಾರೋ ಮೇಲೆ ಇದ್ದೀವಿ ನೋಡಿ ನೋಡಿ ನೋಡಿ. ಅದೇ ಹೇಳೋದು, ಸರ್ಫೇಸ್ ಕ್ಲೀನಿಂಗ್ ಆಗಿದರೆ ಕಂಪ್ಲೀಟ್ ನೋಡಿ. ನೋಡಿ ಕಾಣ್ತಿದೆಯಾ ನೋಡಿ. ಇದು ಮಾಡಿರೋಂಥ ಡ್ಯಾಮ್ ಗಾರ್ಡ್ ಮೆಟೀರಿಯಲ್ಲು. ಸೊ ಇದು ಹೇಗಿದೆ, ಕ್ವಾಲಿಟಿ ಹೇಗಿದೆ ಅದು ನಮ್ಗೆ ಗೊತ್ತಿಲ್ಲ. ಸೊ ಅವನೇನು ಹೊಡೆದೆ ನಾನು ನಿಮ್ಮ ಎಕ್ಸ್ ಕಾಂಟ್ರಾಕ್ಟ್ರು ನೋಡಿ. ಇದನ್ನು ತೆಗಿಬೇಕಾಗತ್ತೆ ನೋಡಿ. ಹೀಗಿದೆ ಪರಿಸ್ಥಿತಿ. ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ ಈ ವಾಲ್ಸು ಇದೆಲ್ಲ ನೋಡಿ. ಸೊ ತೆಗೆದು ಸ್ಕ್ರಬ್ ಮಾಡಿ ಮಾಡಬೇಕಾಗತ್ತೆ.